ಅಭ್ಯಾಸ 6.2ರ 5ನೇ ಲೆಕ್ಕ. AB = 8 centimetre ಇರುವ ಒಂದು ರೇಖಾಖಂಡವನ್ನು ಎಳೆಯಿರಿ. Aಯನ್ನು ಕೇಂದ್ರವಾಗಿರಿಸಿ 4 ಸೆಂಟಿಮೀಟರ್ ತ್ರಿಜ್ಯದ ಒಂದು ವೃತ್ತವನ್ನು ರಚಿಸಿ ಮತ್ತು Bಯನ್ನು ಕೇಂದ್ರವಾಗಿರಿಸಿ 3 ಸೆಂಟಿಮೀಟರ್ ತ್ರಿಜ್ಯದ ಮತ್ತೊಂದು ವೃತ್ತವನ್ನು ರಚಿಸಿ. ಪ್ರತಿ ವೃತ್ತಕ್ಕೆ ಮತ್ತೊಂದು ವೃತ್ತದ ಕೇಂದ್ರದಿಂದ ಸ್ಪರ್ಶಕಗಳನ್ನು ರಚಿಸಿ. ಈ ಲೆಕ್ಕ ಬಹಳ ಚೆನ್ನಾಗಿದೆ ಮಕ್ಕಳೇ. ನೋಡಿ, ಮೊದಲಿಗೆ ಒಂದು ರೇಖಾಖಂಡವನ್ನು ಎಳಿಬೇಕು. ಅದರ ಅಂತ್ಯ ಬಿಂದುಗಳಲ್ಲಿ ಎರಡು ಬೇರೆ ಬೇರೆ ತ್ರಿಜ್ಯ ಕೊಟ್ಟಿರ್ತಾರೆ. ಒಂದು 4 ಸೆಂಟಿಮೀಟರ್ ಇದೆ, ಮತ್ತೊಂದು 3 ಸೆಂಟಿಮೀಟರ್ ಇದೆ. ಆ ವೃತ್ತಗಳನ್ನು ರಚಿಸ್ತೀವಿ. ಅಂದರೆ ಆ ರೇಖಾಖಂಡದ ಎರಡು ಅಂತ್ಯ ಬಿಂದುಗಳು ಈ ಎರಡು ವೃತ್ತಗಳ ವೃತ್ತ ಕೇಂದ್ರಗಳಾಗುತ್ತೆ. ಈ ವೃತ್ತ ಕೇಂದ್ರಗಳಿಂದ ಅಂದರೆ ಈಗ ಎ ವೃತ್ತದ ಕೇಂದ್ರದಿಂದ ಬಿ ವೃತ್ತಕ್ಕೆ ಸ್ಪರ್ಶಕಗಳನ್ನು ರಚಿಸಬೇಕು, ಬಿ ವೃತ್ತದ ಕೇಂದ್ರದಿಂದ ಎ ವೃತ್ತಕ್ಕೆ ಸ್ಪರ್ಶಕಗಳನ್ನು ರಚಿಸಬೇಕು. ಇದು ಹೇಗೆ ಬರುತ್ತೆ ಅಂತ ಈಗ ರಚನೆ ಮಾಡಿ ನೋಡೋಣ. ಈ ರಚನೆಯನ್ನು ನೋಡೋಣ. ಮೊದಲಿಗೆ AB 8 centimetre ಇರುವ ಒಂದು ರೇಖಾಖಂಡವನ್ನು ಎಳೆಯಿರಿ. ಎ ಬಿಂದುವನ್ನು ಕೇಂದ್ರವಾಗಿಟ್ಟುಕೊಂಡು 4 ಸೆಂಟಿಮೀಟರ್ ತ್ರಿಜ್ಯವಿರುವ ಒಂದು ವೃತ್ತವನ್ನು ರಚಿಸಿ. ಬಿ ಬಿಂದುವನ್ನು ಕೇಂದ್ರವಾಗಿಟ್ಟುಕೊಂಡು 3 ಸೆಂಟಿಮೀಟರ್ ತ್ರಿಜ್ಯವಿರುವ ಮತ್ತೊಂದು ವೃತ್ತವನ್ನು ರಚಿಸಿ. ಈಗ ಪ್ರತಿಯೊಂದು ವೃತ್ತಕ್ಕೂ ಮತ್ತೊಂದು ವೃತ್ತದ ಕೇಂದ್ರದಿಂದ ಸ್ಪರ್ಶಕಗಳನ್ನು ರಚಿಸಬೇಕು. ಅದಕ್ಕಾಗಿ ABಯ ಲಂಬಾರ್ಧಕವನ್ನು ರಚಿಸಿ. ಲಂಬಾರ್ಧಕ ರಚಿಸೋದು ಈಗಾಗಲೇ ತಿಳಿದಿದೆ. Aಯನ್ನು ಕೇಂದ್ರವಾಗಿಟ್ಟುಕೊಂಡು ABಯ ಅರ್ಧಕ್ಕಿಂತ ಹೆಚ್ಚು ಉದ್ದವನ್ನು ತ್ರಿಜ್ಯವಾಗಿಟ್ಟುಕೊಂಡು ಎರಡು ಕಂಸಗಳನ್ನು ಎಳೆಯಲಾಗಿದೆ. ಈ ಕಂಸಗಳನ್ನು ಅಷ್ಟೇ ತ್ರಿಜ್ಯವಿರುವ ಕಂಸಗಳನ್ನು ಬಿ ಬಿಂದುವಿನಿಂದ ಎಳೆಯುವ ಮೂಲಕ ಕತ್ತರಿಸಬೇಕು. ಕಂಸಗಳು ಪರಸ್ಪರ ಛೇದಿಸುವ ಬಿಂದುಗಳನ್ನು ಸೇರಿಸಿ ಒಂದು ಲಂಬಾರ್ಧಕ ರೇಖೆಯನ್ನು ರಚಿಸಿ. ಈ ಲಂಬಾರ್ಧಕ ರೇಖೆಯು AB ರೇಖಾಖಂಡವನ್ನು ಛೇದಿಸುವ ಬಿಂದುವಿಗೆ M ಎಂದು ಹೆಸರಿಸಿ. ಈಗ M ಬಿಂದುವನ್ನು ಕೇಂದ್ರವಾಗಿಟ್ಟುಕೊಂಡು ABಯನ್ನು ತ್ರಿಜ್ಯವಾಗಿಟ್ಟುಕೊಂಡು ಒಂದು ವೃತ್ತವನ್ನು ರಚಿಸಿ. ವೃತ್ತ ಕೇಂದ್ರ M ಮತ್ತು ತ್ರಿಜ್ಯ AM. ಈ ವೃತ್ತವು 3 ಸೆಂಟಿಮೀಟರ್ ಮತ್ತು 4 ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತಗಳನ್ನು ಛೇದಿಸುತ್ತಿರುವ ಬಿಂದುಗಳನ್ನು ಗುರುತಿಸಬೇಕು. ಈಗ ಮೊದಲಿಗೆ 3 ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತವನ್ನು ಛೇದಿಸುತ್ತಿರುವ ಬಿಂದುಗಳಿಗೆ P ಮತ್ತು Q ಎಂದು ಹೆಸರಿಸಲಾಗಿದೆ. AP ಮತ್ತು AQಗಳನ್ನು ಸೇರಿಸಿ. AP ಮತ್ತು AQಗಳು A ಬಿಂದುವಿನಿಂದ 3 ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳಾಗಿವೆ. ಇದೇ ರೀತಿ ಲಂಬಾರ್ಧಕ ರೇಖೆಯಿಂದ ರಚಿಸಿದ ವೃತ್ತವು 4 ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತವನ್ನು ಛೇದಿಸುವ ಬಿಂದುಗಳಿಗೆ R ಮತ್ತು S ಎಂದು ಹೆಸರಿಸಿ. R ಬಿಂದುವನ್ನು Bಗೆ ಸೇರಿಸಿ, ಹಾಗೆ S ಬಿಂದುವನ್ನು Bಗೆ ಸೇರಿಸಿ. RB ಮತ್ತು SBಗಳು B ಬಿಂದುವಿನಿಂದ 4 ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳಾಗಿವೆ.